ನಮಸ್ಕಾರ, R P info YouTube channel ಸ್ವಾಗತ. ಈ ವಿಡಿಯೋದಲ್ಲಿ ಆ, ಏನು ವಿಜಯಪುರ ಮಹಿಳಾ ವಿವಿಯಲ್ಲಿ ಅತಿಥಿ ಉಪನ್ಯಾಸಕರ ನೇಮಕಾತಿಗಾಗಿ ಅರ್ಜಿಯನ್ನು ಆಹ್ವಾನಿಸಲಾಗಿದೆ. ತಾತ್ಕಾಲಿಕ ಅತಿಥಿ ಉಪನ್ಯಾಸಕರಾಗಿ ಅದನ್ನು ಇಪ್ಪತ್ನಾಲ್ಕು ಆರು ಎರಡು ಸಾವಿರದ ಇಪ್ಪತ್ತೈದಕ್ಕೆ ಅವರು ಅಧಿಸೂಚನೆಯನ್ನು ಪ್ರಕಟಿಸಿದ್ದಾರೆ. ಹೀಗಾಗಿ ಈ ವಿಡಿಯೋದಲ್ಲಿ ಅರ್ಜಿಯನ್ನು ಎಲ್ಲಿ ಸಲ್ಲಿಸಬೇಕು, ಎಷ್ಟು ಅಮೌಂಟ್ ತುಂಬಬೇಕು, ಯಾವ್ಯಾವ ಹುದ್ದೆ, ಯಾವ್ಯಾವ ಪೋ- ವಿಷಯಕ್ಕೆ ಎಷ್ಟೆಷ್ಟು ಪೋಸ್ಟ್ ಖಾಲಿ ಇದೆ ಅನ್ನೋದನ್ನು ಡೀಟೇಲ್ ಆಗಿ ಹೇಳ್ತಾ ಬರ್ತೀನಿ. ಮತ್ತು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಅತಿಥಿ ಉಪನ್ಯಾಸಕರ ನೇಮಕಾತಿ ಗುಂಪಿದೆ, ಇಂಟ್ರೆಸ್ಟ್ ಇದ್ದರೆ ಜಾಯ್ನ್ ಆಗ್ಬೋದು. ಆದಮೇಲೆ ಏನು ವಿಜಯಪುರದ ಆ, ಮಹಿಳಾ ವಿಶ್ವವಿದ್ಯಾಲಯ ಮತ್ತು ಅಲ್ಲಿ ಆ, ಮಂಡ್ಯ ಮಂಡ್ಯದಲ್ಲಿರುವಂಥ ಒಂದು ಬ್ರಾಂಚಸ್ ಏನಿದೆ, ಅಲ್ಲಿಗೆ ಸಂಬಂಧಪಟ್ಟಂತೆ ಅತಿಥಿ ಉಪನ್ಯಾಸಕರ ನೇಮಕಾತಿಯಾಗಿ ಅರ್ಜಿಯನ್ನು ಆಹ್ವಾನಿಸಲಾಗಿದೆ. ಈ ಅರ್ಜಿಯನ್ನು ಮೂರು ಏಳು ಎರಡು ಸಾವಿರದ ಇಪ್ಪತ್ತೈದರ ಸಾಯಂಕಾಲ ಐದು ಗಂಟೆಯ ಒಳಗಾಗಿ ಏನು ಮಾಡಬೇಕು, ಸಹಾಯಕ ಕುಲ ಸಚಿವರು, ಆಡಳಿತ ವಿಭಾಗ ಇವರಿಗೆ ಖುದ್ದಾಗಿ ಸಲ್ಲಿಸಬೇಕು ಅಂತ ತಿಳಿಸಿದ್ದಾರೆ. ಹೀಗಾಗಿ ಯಾರೆಲ್ಲ ಆಗ ಏನು ಆಸಕ್ತ ಹೊಂದಂಥ ಅಭ್ಯರ್ಥಿಗಳಿದ್ದರೆ, ಮೂರು ಏಳು ಎರಡು ಸಾವಿರದ ಇಪ್ಪತ್ತೈದಕ್ಕೆ ಸಾಯಂಕಾಲ ಐದು ಮೂವತ್ತರ ಒಳಗಾಗಿ ನೀವೇನು ಮಾಡಬೇಕು, ಈ ಒಂದು ಅಡ್ರೆಸ್ಸಿಗೆ ನೀವು ಅರ್ಜಿಯನ್ನು ಸಲ್ಲಿಸಬೇಕು. ಅರ್ಜಿಯನ್ನು ಸಲ್ಲಿಸುವಾಗ ಅವರು ಹೇಳ್ತಾ ಬರ್ತಾರೆ, ಅಮೌಂಟನ್ನು ಸಹಿತ ಕೊಟ್ಟಿದ್ದಾರೆ. ನೀವು ಏನು ಮಾಡಬೇಕು, ಅರ್ಜಿಯನ್ನು ವೆಬ್ಸೈಟ್ನಿಂದ ಡೌನ್ಲೋಡ್ ಮಾಡ್ಕೋಬೇಕು. ನಂತರ ಬರೆದು ಸೂಕ್ತ ದಾಖಲಾತಿಗಳು ಅಂತಂದರೆ ನಿಮ್ಮದು S L C, P U C, degree, P G, NET, SET, P H D ಏನಾಗಿದೆ ಅವೆಲ್ಲ ಡಾಕ್ಯುಮೆಂಟನ್ನು ಅಟೆಸ್ಟೆಡ್ ಮೂಲಕ ಆ, ಶುಲ್ಕದೊಂದಿಗೆ ಈ ಶುಲ್ಕ ಕೊಡಬೇಕಂತ ಹೇಳ್ತಾರೆ. ಸಾಮಾನ್ಯ ಅಭ್ಯರ್ಥಿಗಳು ಎಂಟುನೂರು ರೂಪಾಯಿ ತುಂಬಬೇಕು. ಎಸ್ ಸಿ, ಎಸ್ ಟಿ ಅಭ್ಯರ್ಥಿಗಳು ನಾಲ್ಕುನೂರು ರೂಪಾಯಿಯನ್ನು ಆ, ಆರ್ಥಿಕ ಅಧಿಕಾರಿಗಳು, ಕರ್ನಾಟಕ ರಾಜ್ಯ ಅಕ್ಕ ಮಹಾದೇವಿ ಮಹಿಳಾ ವಿ ವಿ ವಿಜಯಪುರ ಇವರ ಹೆಸರಿಗೆ ತುಂಬಬೇಕು ಅಂತ ಕೊಡ್ತಾರೆ. ಬ್ಯಾಂಕ್ ವಿವರವನ್ನು ಸಹಿತ ಕೊಟ್ಟಿರ್ತಾರೆ. ಬ್ಯಾಂಕ್ ನೇಮು, ಆ, ಖಾತೆ ಸಂಖ್ಯೆ ಕೊಟ್ಟಿದ್ದಾರೆ, I F S C code ಕೊಟ್ಟಿದ್ದಾರೆ. ಇವುಗಳನ್ನು ತೊಗೊಂಡು ನೀವು S C S T category ಬಂದವರು ನಾಲ್ಕುನೂರು, ಉಳಿದವರು ಎಂಟುನೂರು ರೂಪಾಯಿ ಅಂತ ತುಂಬಿಕೊಂಡು ನೀವು ಮೂರು ಏಳು ಎರಡು ಸಾವಿರದ ಇಪ್ಪತ್ತೈದರ ಸಾಯಂಕಾಲ ಐದೂವರೆ ಒಳಗಾಗಿ ನೀವೇನು ಮಾಡಬೇಕು, ಅರ್ಜಿನ ಖುದ್ದಾಗಿ ಕೊಡಬೇಕು. ವಿಷಯವಾರು ನೋಡ್ತಾ ಬರೋದಾಗಿತ್ತು ಅಂದರೆ ಅವ್ರು ಏನೂ ಸಬ್ಜೆಕ್ಟ್ ವೈಸ್ ಏನೂ ಕೊಟ್ಟಿಲ್ಲ. ಬಟ್ ಅವ್ರು ಕೊಟ್ಟಂಥದ್ದು ಪೋಸ್ಟ್ಗಳ ಎಷ್ಟೆಷ್ಟಿದೆ ಅಂತ ಕೊಟ್ಟಿಲ್ಲ. ಜಸ್ಟು ಕನ್ನಡ ಇದೆ, ಇಂಗ್ಲೀಷ್ ಇದೆ, ಹಿಂದಿ, ಉರ್ದು, ಸಂಗೀತ ಶಿಕ್ಷಣ, ದೈಹಿಕ ಶಿಕ್ಷಣ, ಇತಿಹಾಸ, ರಾಜಶಾಸ್ತ್ರ, ಸಮಾಜಶಾಸ್ತ್ರ. ಇವರೆಲ್ಲ NET, SET, P H D ಆದವರಿಗೆ ಆದ್ಯತೆಯನ್ನು ನೀಡಲಾಗುವುದು ಅಂತ ಕೊಡ್ತಾರೆ. ಅಕಸ್ಮಾತ್ NET, SET, P H D ಆಗದೇ ಇರುವಂಥ ಅಭ್ಯರ್ಥಿಗಳು ಏನಾದರೂ ಸಿಕ್ಕರೆ ಅವ್ರನ್ನೂ ಸಹಿತ ತಗೊಳ್ತಾರೆ. ಜಸ್ಟ್ ಪಿ ಜಿ ಆದವ್ರನ್ನ ತಗೊಳ್ತಾರೆ. ನೆಕ್ಸ್ಟು ಅರ್ಥಶಾಸ್ತ್ರ ಇಲ್ಲೆಲ್ಲ ಇದೆ ನೋಡಿ. ಅರ್ಥಶಾಸ್ತ್ರ, ಮಹಿಳಾಶಾಸ್ತ್ರ, ತತ್ವಶಾಸ್ತ್ರ, ಪತ್ರಿಕಾ ವಾಣಿಜ್ಯ, B B A, B C A, ಗಣಕ ವಿಜ್ಞಾನ, ಗಣಿತ, ಜೀವಶಾಸ್ತ್ರ, ಸಸ್ಯಶಾಸ್ತ್ರ, ಪ್ರಾಣಿಶಾಸ್ತ್ರ, ಭೌತಶಾಸ್ತ್ರ, ರಸಾಯನಶಾಸ್ತ್ರ, ಎಲೆಕ್ಟ್ರಾನಿಕ್ಸ್, ಆಹಾರ ಅಂಕಿಅಂಶ ಮತ್ತು ಮಂಡ್ಯಕ್ಕೆ ಸಂಬಂಧಪಟ್ಟಂತೆ, ಹೊರಾಂಗಣ ಕೇಂದ್ರ ಮಂಡ್ಯಕ್ಕೆ ಸಂಬಂಧಪಟ್ಟಂತೆ B Com, B C A, Kannada basic, English basic, ಐಚ್ಛಿಕ, ಇತಿಹಾಸ, ರಾಸಾಯನಶಾಸ್ತ್ರ, ಅರ್ಥಶಾಸ್ತ್ರ ಇವೇನಿದಾವಲ್ಲ, ಇಷ್ಟು ವಿಷಯಗಳಿಗೆ ಸಂಬಂಧಪಟ್ಟಂತೆ ಕಾಲ್ ಮಾಡಿದ್ದಾರೆ. ಏನು ಸಂದರ್ಶನಕ್ಕೆ ಆ, ಪಟ್ಟಿಯನ್ನು ಅವರು ಈ ವೆಬ್ಸೈಟಲ್ಲಿ ಬಿಡ್ತೀವಿ ಅಂತ ಕೊಟ್ಟಿದ್ದಾರೆ. ಈಗ ಈ ವೆಬ್ಸೈಟನ್ನು ಸ್ವಲ್ಪ ಕರೆಕ್ಟಾಗಿ ಬರ್ಕೊಳ್ಳಿ. ಇದರಲ್ಲಿ ಅಪ್ಲಿಕೇಶನನ್ನು ಡೌನ್ಲೋಡ್ ಮಾಡ್ಕೋಬೇಕು ಮತ್ತು ಇಂಟರ್ವ್ಯೂ ಡೀಟೇಲ್ ಇದರಲ್ಲಿ ಇರ್ತದೆ. ಇದನ್ನು ನೀವು ಭೇಟಿ ಕೊಡಬೇಕು. ನೆಕ್ಸ್ಟ್ ಇಲ್ಲಿ ಕೆಲವೊಂದಿಷ್ಟು ಕಂಡೀಷನ್ಸ್ಗಳನ್ನು ಕೊಡ್ತಾರೆ. ಆ, ಅವೇನು ನಾರ್ಮಲಾಗಿ ಎಷ್ಟು ವರ್ಕ್ಲೋಡ್ ಇದೆ ಅದ್ರ ಮೇಲೆ ನಾವು ತುಂಬ್ತೀವಿ. ನೀವು ಅರ್ಜಿಯನ್ನು ಎಲ್ಲಿ ಕೊಡಬೇಕು? ಪ್ರತಿ ಹುದ್ದೆಗೆ ಪ್ರತ್ಯೇಕ ಅರ್ಜಿಯನ್ನು ಸಲ್ಲಿಸಬೇಕು. ಕೆಲವೊಂದು ಜನ ಎರಡು ಪಿ ಜಿ ಮಾಡಿರ್ತಾರೆ. ಎರಡೂ ಪಿ ಜಿಗಳಿಗೆ ನೀವು ಅರ್ಜಿಯನ್ನು ಸಪ್ರೇಟಾಗಿ ಎಂಟುನೂರು ಎಂಟುನೂರು ರೂಪಾಯಿ ಅಥವಾ ನಾಲ್ಕುನೂರು ನಾಲ್ಕುನೂರು ರೂಪಾಯಿ ತುಂಬಬೇಕು. ಸೇವಾ ಪರಿಣಿತಿ ಅಂತ ಕೊಟ್ಟಿದ್ದಾರೆ. ಮೊದಲು ಮೋಸ್ಟ್ಲಿ ವರ್ಕ್ ಮಾಡಿದವರಿಗೆ ಹೆಚ್ಚಿನ ಆದ್ಯತೆಯನ್ನು ಕೊಡ್ತಾರೇನೋ, ಅದು ಸಹಿತ ನೋಡಬೇಕು, ಅವರು ಅಟ್ಯಾಚ್ ಮಾಡಬೇಕಂತ ಕೊಟ್ಟಿದ್ದಾರೆ. ಮತ್ತು ವಿಶ್ವವಿದ್ಯಾಲಯ ವ್ಯಾಪ್ತಿ ಯಾವುದೇ ಸ್ಥಳದಲ್ಲಿ ಸಲ್ಲಿ ಸೇವೆ ಸಲ್ಲಿಸಬೇಕಂತ ಕೊಟ್ಟಿದ್ದಾರೆ. ನೆಕ್ಸ್ಟ್ ಮಹತ್ವದ್ದು ಅಂತಂದರೆ, ನೀವು ಹೆಚ್ಚಿನ ಮಾಹಿತಿಗಾಗಿ, ಏನಾದರೂ ಹೆಚ್ಚಿನ ಮಾಹಿತಿಗಾಗಿ ಈ ನಂಬರ್ಗೆ ಕಾಲ್ ಮಾಡಿ. ಈ ನಂಬರ್ ಕೊಟ್ಟಿದ್ದಾರಲ್ಲ, ಈ ನಂಬರನ್ನು ನೀವು ಕಾಲ್ ಮಾಡ್ಬೋದು. ಮತ್ತು ಸಂದರ್ಶನಕ್ಕೆ ಬರುವಂಥವ್ರಿಗೆ ಯಾವುದೇ ರೀತಿಯ ಭತ್ಯೆಗಳನ್ನು ಕೊಡುವುದಿಲ್ಲ ಅಂತ ಕೊಡ್ತಾರೆ. ಓಕೆ, ಈ ರೀತಿಯಾಗಿ ಸಾಮಾನ್ಯವಾದಂಥ ಕಂಡೀಷನ್ಸ್ ಇದೆ. ಇಂಟ್ರೆಸ್ಟ್ ಇರುವಂಥವ್ರು ಮತ್ತು ಸ್ಥಳೀಯವಾಗಿ ಯಾರ್ಯಾರು ಇರ್ತಾರಲ್ಲ, ಅವರು ಅರ್ಜಿ ಸಲ್ಲಿಸ್ಬೋದು. Okay, thank you.